ನನಗೆ ಒಂದು ಅವಕಾಶ ಸಿಕ್ಕಿದರೆ ಇಡೀ ಜಗತ್ತನ್ನೇ ಬದಲಾಯಿಸಿ ಬಿಡುತ್ತೇನೆ, ಇದು ನನ್ನ ಸವಾಲ್ ಎಂದು ಮುಕುಂದ ಅವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಪಂಚವನ್ನು ಬದಲಿಸಲು ಮನೋರಂಜನೆ ಒಂದು ವಿಧಾನವಾದರೆ ಪುಸ್ತಕವನ್ನು ಓದುವ ಅಥವಾ ಓದಲು ಬಾರದವರಿಗೆ ಕೇಳಿಸಿಕೊಳ್ಳುವ ವಿಧಾನ ಎರಡನೆಯದಾಗಿದೆ ಹಾಗೂ ಮನಸ್ಸು ತಾನು ಅವಲೋಕನ ಮಾಡಿಕೊಳ್ಳುವ ವಿಧಾನ ಮೂರನೆಯ ವಿಧಾನವಾಗಿದೆ. ಈ ವಿಷಯವಾಗಿ ಸಿನಿಮಾ ತೆಗೆಯುವುದು ತಮ್ಮ ಇಚ್ಛೆಯಾಗಿದೆ. ಸಿನಿಮಾ ಹೆಸರು ಮನಸ್ಸು ಎಂಬುದಾಗಿದೆ. ಸಬ್ ಟೈಟಲ್ ನಿಮ್ಮೊಳಗಿನ ನಾನು ಮನಸ್ಸು ಎಂಬುದಾಗಿದೆ ಹಾಗೂ ಪುಸ್ತಕದ ಹೆಸರು ಜೀವನದ ಗಣಿತ ಮತ್ತು ಜೀವನದ ಡ್ರೈವಿಂಗ್ ಎಂಬುದಾಗಿದೆ. ಈ ಸಿನಿಮಾ ನಿರ್ಮಾಣದ ವೆಚ್ಚ ಮೂವತ್ತೈದು ಲಕ್ಷ ರೂಗಳಾಗುತ್ತದೆ. ಆದ್ದರಿಂದ ಈ ಸಿನಿಮಾ ನಿರ್ಮಿಸಲು ಸಹಾಯ ಮಾಡುವಂತೆ ವಿನಂತಿ ಮಾಡಿದರು.
ಒಂದು ಕಡೆ ಸ್ವಾಮಿ ವಿವೇಕಾನಂದರವರು ಹೇಳ್ತಾರೆ, ನನಗೆ ನೂರು ಜನ ಯುವಕರನ್ನು, ನಾನು ಕೇಳಿದಂತಹ ಯುವಕರನ್ನು ನೀವು ಕೊಟ್ಟಿದ್ದೇ ಆದರೆ ನಾನು ನಮ್ಮ ದೇಶದ ಇಡೀ ಭವಿಷ್ಯವನ್ನೇ, ದೇಶವನ್ನೇ ಬದಲಾಯಿಸಿ ತೋರಿಸುತ್ತೇನೆ ಅಂತ ಸ್ವಾಮಿ ವಿವೇಕಾನಂದರವರು ಹೇಳಿದ್ದಾರೆ. ನಾನು ಇವತ್ತು ಒಂದು ವಿಚಾರನ ತಗೊಂಬಂದಿದ್ದೀನಿ. ಅದು ಏನಪ್ಪ ಅಂತಕ್ಕಂತಂದರೆ, ನನಗೆ ಒಂದು ಅವಕಾಶ ಸಿಕ್ಕಿದರೆ ನಾನು ಇಡೀ ಜಗತ್ತನ್ನೇ ಬದಲಾಯಿಸಿ ತೋರಿಸುತ್ತೇನೆ. ಇದು ನನ್ನ ಸವಾಲು. ಏನು ಬದಲಾಯಿಸಬೇಕು, ಹೇಗೆ ಬದಲಾಯಿಸ್ತೀರಿ ಅಂತಕ್ಕಂತಂದರೆ, ಇವತ್ತಿನ ದಿನ ಇಡೀ ಜಗತ್ತಿನಲ್ಲಿ ನಡೀತಾ ಇರ್ತಕ್ಕಂತಹ ಎಲ್ಲ ರೀತಿಯ ಭ್ರಷ್ಟಾಚಾರಗಳು, ಅನಾಚಾರಗಳನ್ನು ಲಗಾಮು ಹಾಕಿ, ಮತ್ತು ಎಲ್ಲರ ಹೃದಯದಲ್ಲಿ ದುಡ್ಡಿನ ಭೂತ ಮತ್ತು ಅಜ್ಞಾನದ ಭೂತ ಮನೆ ಮಾಡ್ಕೊಂಡ್ಬಿಟ್ಟಿದೆ. ಅದನ್ನು ಕಿತ್ತೊಗೆದು ಇಡೀ ಜಗತ್ತಿನ ಎಲ್ಲರ ಮನಸ್ಸಿನಲ್ಲಿಯೂ ಸಹ ಮನುಷ್ಯತ್ವ, ಮಾನವೀ ಮಾನವೀಯತೆಯನ್ನು ಸ್ಥಾಪಿಸಿ ನಾನು ಕೊಡ್ತೀನಿ. ಇದರಿಂದ ಇಂಡಿಯಾ ದೇಶ ಮಾತ್ರ ಅಲ್ಲ, ಪ್ರಪಂಚದ ಎಷ್ಟು ದೇಶ ಇತ್ತೋ ಅವರೆಲ್ಲರೂ, ನಾವೆಲ್ಲರೂ ಮಾನವರು, ನಾವೆಲ್ಲರೂ ಒಂದೇ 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 ಎನ್ನುವ ರೀತಿಯಲ್ಲಿ ಘಂಟಾಘೋಷವಾಗಿ ಒಕ್ಕೊರಳ ಧ್ವನಿಯಿಂದ ಮನಸ್ಫೂರ್ತಿಯಾಗಿ ಕೂಗುವ ಹಾಗೆ ನಾನು ಮಾಡಿಕೊಡುತ್ತೇನೆ ಅಂತ ನಾನು ಸವಾಲಾಗ್ತೀನಿ. ಹೇಗೆ ಮಾಡ್ಬೋದಪ್ಪ ಅಂತಕ್ಕಂತಂದರೆ, ಪ್ರತಿಯೊಬ್ಬರೂ ಸಹ ಜಗತ್ತಲ್ಲಿರೋರು ಯಾರೇ ಆಗಲಿ ಅವರವರ ಮನಸ್ಸಿನ ಮುಷ್ಟಿಯಲ್ಲಿ ಬಿಗಿಯಾಗಿ ಬಂಧಿಸಲ್ಪಟ್ಟಿರ್ತಾರೆ. ಅವರವರ ಮನಸ್ಸು ಆಡಿಸಿದ ಹಾಗೆಯೇ ಅವರವರ ಆಡ್ತಾರೆ, ಮಾಡ್ತಾರೆ. ಆದ್ದರಿಂದ ಇಲ್ಲಿ ಮನುಷ್ಯರಿಗೆ ಏನೇ ಹೇಳಿದ್ರು ವೇಸ್ಟು, ಅಂದರೆ ಫಲ ಸಿಗೋದಿಲ್ಲ. ಮನುಷ್ಯನ ತನ್ನ ಹದಿಂದಲ್ಲಿ ಇಟ್ಕೊಂಡಿರ್ತಕ್ಕಂತಹ ಆ ಮನಸ್ಸಿಗೆ ನಾವು ತಿಳುವಳಿಕೆಯನ್ನು, ಶಿಕ್ಷಣವನ್ನು ಕೊಡಬೇಕಾಗುತ್ತೆ. ಆ ಮನಸ್ಸಿಗೆ ಮಾನಸಿಕ ಶಿಕ್ಷಣ ಅಂತಕ್ಕಂತಹ ಒಂದು ವಿಚಾರವನ್ನು ತಗೊಂಬಂದಿದ್ದೀನಿ. ಆ ಮನಸ್ಸಿಗೆ ಮಾನಸಿಕ ವಿಚಾರ ಶಿಕ್ಷಣ ಅನ್ನುವಂಥದ್ದನ್ನು ಕೊಟ್ಟರೆ ಮನಸ್ಸು ಮನಸ್ಸಿಗೆ ಜ್ಞಾನೋದಯ ಆಗುತ್ತೆ. ಮನಸ್ಸು ಜ್ಞಾನೋದಯವಾದ ಕಾರಣ ಮನಸ್ಸಿನಲ್ಲಿ ಹೊಸ ಹೊಸ ಆಲೋಚನೆಗಳು, ವಿಚಾರಗಳು ಕವಲೊಡಿತವೆ. ಇದರಿಂದ ಮನಸ್ಸು ಬೆಳೀತದೆ, ವಿಕಾಸ ಆಗುತ್ತೆ. ಎಲ್ಲ ಜಾತಿ ಜನಾಂಗ, ಎಲ್ಲ ಭಾಷೆ ದೇಶಗಳ ಎಲ್ಲರನ್ನೂ ಎಲ್ಲ ಭಾಷೆಗಳಲ್ಲೂ ತಲುಪಿಸಬಹುದಾದ ಮಾಧ್ಯಮ. ಆ ಕಾರಣಕ್ಕೆ ಮೊದಲನೆಯ ಸುತ್ತು ಸಿನಿಮಾ ಮೂಲಕ ಮನಸ್ಸಿಗೆ ಶಿಕ್ಷಣ ಕೊಡುವುದಾಗಿದೆ. ಚಿತ್ರ ಪುಸ್ತಕವನ್ನು ಬಿಡುಗಡೆ ಮಾಡಿ ಇಲ್ಲಿಯ ಒಂದು ಬೆಳವಣಿಗೆಯನ್ನು ನೋಡಿಕೊಂಡು ನಂತರ ಬೇರೆ ಬೇರೆ ರಾಜ್ಯಗಳಲ್ಲಿ ಆಯಾ ದೇಶದ ಆಯಾ ರಾಜ್ಯದ ಭಾಷೆಗಳಿಗೆ ಭಾಷಾಂತರಿಸಿ ಅಲ್ಲಿಯ ಒಂದು ಬೆಳವಣಿಗೆಯನ್ನು ನೋಡಿಕೊಂಡು ಬೇರೆ ಬೇರೆ ದೇಶಗಳ ಭಾಷೆಗೆ ಬದಲಾಯಿಸಿ ಅಲ್ಲಿಯ ಎಲ್ಲರ ಇಡೀ ಪ್ರಪಂಚದ ಎಲ್ಲರಿಗೂ ಮುಟ್ಟುವಂತೆ ನಾವು ಮಾಡಬಹುದು ಅಂತ ನಾನು ಹೇಳ್ತೀನಿ. ಜೊತೆಗೆ ಏನಪ್ಪ ಅಂತ ಮೂವತ್ತೈದು ಲಕ್ಷ ರೂಪಾಯಿ ಏನು ದೊಡ್ಡದಲ್ಲ. ಈ ಸಮಾಜದ ಒಳಿತಿಗಾಗಿ ಯಾರಾದರೂ ಹೃದಯ ಶ್ರೀಮಂತರು, ಹಣ ಶ್ರೀಮಂತರು ಈ ಸಮಾಜಕ್ಕಾಗಿ, ಸಮಾಜದ ಒಳಿತಿಗಾಗಿ ಈ ಸಿನಿಮಾವನ್ನು ತೆಗೆದು ಸಮಾಜಕ್ಕೆ ಅರ್ಪಿಸುವುದು ಅರ್ಪಿಸುವುದಕ್ಕೆ ಮುಂದಾಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.